K J News India ವಾಹಿನಿಗೆ ಸ್ವಾಗತ ಸುಸ್ವಾಗತ. ದುಡಿಯಲೆಂದು ಪರಸ್ಥಳದಿಂದ ಅಂದರೆ ಹೊರ ರಾಜ್ಯಗಳಿಂದ ಬಂದಿರತಕ್ಕಂಥ ಕಾರ್ಮಿಕರ ಮಕ್ಕಳ ಮೇಲೆ ಅತ್ಯಾಚಾರ ಎಸಗಿ ಬೀಚಾಡಿದ ದುಷ್ಕರ್ಮಿಗಳು. ಮುಖ್ಯಾಂಶಗಳು. ಇದು ಬಳ್ಳಾರಿ ಜಿಲ್ಲೆ ತೋರಣಗಲ್ಲಿನಲ್ಲಿ ನಡೆದಂತಹ ದೊಡ್ಡ ಘಟನೆ. ಈ ಘಟನೆಗೆ ಸಂಬಂಧಿಸಿದಂತೆ ಡಿವೈಎಫ್ಐನ ಮುಖಂಡರು ಹಾಗೂ ಎಸ್ಎಫ್ಐ ಸಂಘಟನೆಯ ವಿದ್ಯಾರ್ಥಿ ಮುಖಂಡರುಗಳು ಮತ್ತು ವಿದ್ಯಾರ್ಥಿನಿಯರು ಸುಮಾರು ಸಂಖ್ಯೆಯಲ್ಲಿ ಸೇರಿಕೊಂಡು ಇಂದು ಗ್ರಾಮ ಪಂಚಾಯಿತಿ ಮುಂದೆ ಹೋರಾಟ ನಡೆಸಿ ಮಾನ್ಯ ಸರ್ಕಾರಕ್ಕೆ ಅಂದರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸುವುದರ ಮೂಲಕ ಇಡೀ ಕರ್ನಾಟಕ ರಾಜ್ಯವೇ ತಲೆ ತಗ್ಗಿಸುವಂತ ವಿಕೃತವಾದಂಥ ಘಟನೆ ತೋರಣಗಲ್ ಗ್ರಾಮದಲ್ಲಿ ನಡೆದಿದೆ. ಇದಕ್ಕೆ ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯೋತ್ಸವ ಕೆಲವೇ ಕೆಲವು ದಿನಗಳಲ್ಲಿ ಆ ಬರ್ತಾ ಇದೆ. ಅಂದ್ರೆ ಜನವರಿ ಇಪ್ಪತ್ತಾರನೇ ತಾರೀಕಿನಂದು ಆ ಇಂಥ ಒಂದು ಗಣರಾಜ್ಯೋತ್ಸವವನ್ನು ಆಚರಿಸುವ ಸಂದರ್ಭದ ಮುಂಚಿತವಾಗಿ ಅದು ಬಳ್ಳಾರಿ ಜಿಲ್ಲೆ ಹಂಪೆ ಇತಿಹಾಸವನ್ನು ಹೊಂದಿರತಕ್ಕಂತಹ ಬಳ್ಳಾರಿ ಜಿಲ್ಲೆ, ಇಂಥ ಇತಿಹಾಸ ಆ ಪುರಾತನ ಕಾಲದಿಂದಲೂ ಬಂದಿರತಕ್ಕಂಥ ಆ ಬಳ್ಳಾರಿ ಜಿಲ್ಲೆಯ ತೋರಣಗಲ್ಲ ಗ್ರಾಮದಲ್ಲಿ ಅಂದರೆ ಬೇರೆ ದೇಶದಿಂದ ಇದೆ ಸಾರಿ ಬೇರೆ ರಾಜ್ಯದಿಂದ ಇಲ್ಲಿ ಬಂದಿರತಕ್ಕಂಥ ದುಡಿಯಲೆಂದು ಬಂದಿರತಕ್ಕಂಥ ಆ ಕುಟುಂಬಗಳ ಮೇಲೆ ಈ ರೀತಿ ಆ ವಿಸ್ಕೃತವಾದ ಘಟನೆ ನಡೀತಾ ಇದೆ ಅಂತಂದ್ರೆ ಆ ಕರ್ನಾಟಕ ರಾಜ್ಯ ಮತ್ತೆ ಇಲ್ಲಿರ್ತಕ್ಕಂಥ ಆ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ ಅಧಿಕಾರಿಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗಿರ್ಬೋದು ಶಿಸ್ತಿನ ಕ್ರಮ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಅಲ್ಲಿ ಯಾಕಂದ್ರೆ ಆ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳು ಇರೋದ್ರಿಂದ ದುಡಿಯಲೇ ಬಂದ್ ಬರ್ತಕ್ಕಂಥ ಜನಸಂಖ್ಯೆನೇ ಜಾಸ್ತಿ. ಅಲ್ಲಿ ಬಂದಿರತಕ್ಕಂಥವ್ರಿಗೆ ಸುರಕ್ಷಿತವಾದ ರೀತಿಯಲ್ಲಿ ಅವ್ರಿಗೆ ಅವರುಗಳಿಗೆ ಜನಗಳಿಗೆ ರಕ್ಷಣೆ ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬದುಕುವುದು ಹೇಗೆ ಎಂಬತಕ್ಕಂಥದನ್ನ ಆ ಈಗ ಡಾಲ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮತ್ತು ಕರ್ನಾಟಕ ಸರ್ಕಾರ ಎಸ್ ಎಫ್ ಐ ಮುಖಂಡರು ಮತ್ತು ಡಿವೈಎಫ್ಐ ಮುಖಂಡರುಗಳು ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಡಿವೈಎಫ್ಐ ಮುಖಂಡರಾಗಿರ್ತಕ್ಕಂತಹ ಆ ಸ್ವಾಮಿ ಅವರು ನಮ್ಮ ಈ ಚಾನೆಲ್ ಮೂಲಕ ಏನ್ ಹೇಳಿದಾರಂತೆ ಕೇಳೋಣ ಬನ್ನಿ. ಆ ಬಳ್ಳಾರಿ ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯದ ಸಾಮಾನ್ಯ ಮತ್ತು ಭಾರತ ದೇಶದ ನಾಗರಿಕ ಬಂಧುಗಳೇ, ಕೆ ಜೆ ನ್ಯೂಸ್ ಇಂಡಿಯಾ ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ.
ಬಾಲಕಿಗೆ ಪರಿಹಾರ ಕೊಡಲೇಬೇಕು.
Hello, Mister Tukarama. Hello, Mister Tukarama. Hello, Mister Tukarama. Hello, Mister Tukarama. ಹೇಳಿದ್ದೇನು ಮಾಡಿದ್ದೇನು? ಹೇಳಿದ್ದೇನು, ಮಾಡಿದ್ದೇನು? ಹೇಳಿದ್ದೇನು, ಮಾಡಿದ್ದೇನು? ಹೇಳಿದ್ದೇನು, ಮಾಡಿದ್ದೇನು? ಹೇಳಿದ್ದು ಸ್ವತಂತ್ರ ರಾಜ್ಯ. ಹೇಳಿದ್ದು ಸ್ವತಂತ್ರ ರಾಜ್ಯ. ಹೇಳಿದ್ದು ಸ್ವತಂತ್ರ ರಾಜ್ಯ. ಹೇಳಿದ್ದು ಸ್ವತಂತ್ರ ರಾಜ್ಯ. ಮಾಡಿದ್ದು ಕಾಮುಕ ರಾಜ್ಯ. ಮಾಡಿದ್ದು ಕಾಮುಕ ರಾಜ್ಯ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ನ್ಯಾಯ ಬೇಕು, ನ್ಯಾಯ ಬೇಕು! We want justice! We want justice! ನರಳಿರ್ತಾಳ, ಅದೇ ತರ ಅವನಿಗೂ ನರಳೋ ಅಂತರ ಶಿಕ್ಷೆ ಕೊಡ್ಬೇಕು. ಆ ಶಿಕ್ಷೆನ ನೋಡಿ ಈ ದೇಶನೇ ಇನ್ನೊಂದು ಹೆಣ್ಣನ್ ಮುಟ್ಟೋಕ್ ಅದ್ರಕೊಂಡಿರ್ಬೇಕು. ಆ ತರ ಶಿಕ್ಷೆ ಕೊಡ್ಬೇಕಂತೇಳಿ ಇವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಬರೇ ಈ ಊರಲ್ಲಿ ಒಂದೇ ಜಸ್ಟಿಸ್ ಆದ್ರೆ ನಡೆಯಲ್ಲ. ಪ್ರತಿಯೊಂದು ದೇಶದಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಂದು ಸಿಟಿಯಲ್ಲಿ ನ್ಯಾಯ ನಡೆದ್ರೇನೆ ನಮ್ಮ ದೇಶ ಮುಂದೆ ಬರೋದು.
ಈ ತರ ಅದ್ರಿಕೊಂಡೆ ತಂದೆ ತಾಯಿ ಒಂದ್ ಕಾಲೇಜಿಗೆ ಕಳಿಸ್ತಿಲ್ಲ, ಒಬ್ಬೊಬ್ಬರನ್ನೇ ಆ ಹೊರಗಡೆ ಬಿಡ್ತಿಲ್ಲ. ಬರೇ ಮದುವಾಗಿ ಕಳಿಸಿ ಬಿಡ್ತೀವಿ ನಾವ್ ನಮ್ಮ ಮಕ್ಕಳನ್ನ. ಒಂದೇ ಹೆಣ್ ತಿರ್ಗಾಡಿದ್ರೆ ಅದರ್ಸ್ತಾರ, ಅತ್ಯಾಚಾರ ನಡೀತಾವಂತೇಳಿ ಆ ತಂದೆ ತಾಯಿ ಕಾಲೇಜ್ಗಳಿಗೆ ಕಳಿಸ್ತಿಲ್ಲ. ಆ ಅದನ್ನ ಈ ಶಿಕ್ಷೆ ನೋಡಿ ನಾನ್ ನನ್ ಮಗಳ ಧೈರ್ಯದಿಂದ ಕಾಲೇಜಿಗೆ ಕಳಿಸ್ನಂತ ತಂದೆ ತಾಯಿ ಪ್ರೋತ್ಸಾಹಿಸ್ಬೇಕಂತೇಳಿ ವಿನಂತಿಸಿಕೊಳ್ಳುತ್ತೇನೆ.
ಕಾಳಜಿಗಳು ಮತ್ತು ಆತಂಕಗಳು ನಮಗೆ ಅರ್ಥ ಆಗುತ್ತೆ. ಈ ಸ- ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೋಕ್ಸೋ ಅಡಿಯಲ್ಲಿ ಮತ್ತು ಬಿ ಎನ್ ಎಸ್ ಅಡಿಯಲ್ಲಿ ಪ್ರಕರಣವನ್ನು ಅವತ್ತೇ ನಾವು ದಾಖಲೆ ಮಾಡಿದ್ದೀವಿ. ದಾಖಲೆ ಮಾಡಿ ತನಿಖೆಯನ್ನು ಕೈಗೊಂಡಿದ್ದೀವಿ. ಕೆಲವು ಮಹತ್ವದ ಸುಳಿವುಗಳು ಇದ್ದಾವೆ. ಆ ಒಂದು ಸಂಬಂಧಪಟ್ಟಂತೆ ಆರೋಪಿಯನ್ನು ಹಿಡಿಯುವಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸದ್ಯದಲ್ಲಿ ಆರೋಪಿಯನ್ನು ನಾವು ಹಿಡಿತೀವಿ.
ಇಂದು ಎಸ್ ಎಫ್ ಐ ಮತ್ತು ಡಿ ಎಫ್ ಐ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ಹೋರಾಟ ಹಮ್ಮಿಕೊಳ್ಳಲಾಯಿತು. ವಿಷಯ, ಮೊನ್ನೆ ಹದಿಮೂರನೇ ತಾರೀಕು ಸೋಮವಾರದಂದು ಸರಿಸುಮಾರು ಐದು ಗಂಟೆಗೆ ಐದು ವರ್ಷದ ಬಾಲಕಿ, ಅವರು ಮೂಲತಃ ಜಾರ್ಖಂಡ್ ಮೂಲದ ಕುಟುಂಬವೊಂದು ಹನ್ನೊಂದು ವರ್ಷ ಇಲ್ಲಿ ವಾಸವಾಗಿದ್ದು, ಜಿಂದಾಲ್ ಕಾರ್ಖಾನೆಯಲ್ಲಿ ಕಾರ್ಮಿಕ ವೃತ್ತಿಯನ್ನು ಪಡೆಯುತ್ತಾ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದರು. ಆ ಕುಟು ಕುಟುಂಬದ ಅಪ್ರಾಪ್ತ ಬಾಲಕಿ ಮೇಲೆ ಹೊರಗಡೆ ಆಟ ಆಡಲು ಬಂದಂಥ ಬಾಲಕಿಗೆ ಒಬ್ಬ ಕಾಮುಕ ದುಷ್ಕರ್ಮಿ ವ್ಯಕ್ತಿ ಒಬ್ಬ ಚಾಕ್ಲೇಟು ಜ್ಯೂಸ್ ಒಂದು ಆಸೆ ತೋರಿಸಿ ಆ ಹುಡುಗಿಯನ್ನು ಪಾಳು ಬಿದ್ದಿರುವ ರೂಮುಗಳಿಗೆ ಕರೆದೊಯ್ದು ಅತ್ಯಾಚಾರವೆಸಗಿ ರೂಮು ಮುಂದೆ ಬಿಸಾಕಿದ್ದು, ಆ ಒಂದು ಹುಡುಗಿಯ ಅಳಲನ್ನು ಕೇಳಿ ಆ ಪಾಲಕರು ಮತ್ತು ಸಂಬಂಧಿಕರು ಅಕ್ಕಪಕ್ಕದವರು ಸೇರಿ ಆ ಹುಡುಕಾಟದಲ್ಲಿ ಬಂದಾಗ ಆ ಹುಡುಗಿ ಸಿಕ್ಕಿದ್ದು. ತದನಂತರದಲ್ಲಿ ಪೊಲೀಸ್ ಠಾಣೆ ತೋರಣಗಲ್ಲು ಇಲಾಖೆ ಬಂದು ಆ ಒಂದು ಬಾಲಿಕೆಯನ್ನು ಕರು ಕರೆದೊಯ್ದು ಬಳ್ಳಾರಿ ಹಿಮ್ಸಿಗೆ ದಾಖಲ ದಾಖಲೆ ಮಾಡಿದ್ದು, ಒಂದು ಶಸ್ತ್ರಚಿಕಿತ್ಸೆ ಪಡೆದು ಒಂದು ಉತ್ತಮ ರೀತಿಯಲ್ಲಿ ಗುಣ ಗುಣಮುಖರಾಗುತ್ತಿದ್ದು, ಆದರೆ ಇದುವರೆಗೂ ಆ ಒಂದು ದುಷ್ಕರ್ಮಿ ವ್ಯಕ್ತಿ ಪತ್ತೆ ಆಗಿಲ್ಲ. ಬಟ್ ಆ ವ್ಯಕ್ತಿ ಮೇಲೆ ಎಫ್ ಐ ಆರ್ ದಾಖಲಾಗಿ ಪೋಕ್ಸೋ ದಾಖಲೆ ಅಡಿಯಲ್ಲಿ ವರದಿ ಅದು ಎಫ್ ಐ ಆರ್ ದಾಖಲು ಮಾಡಿದೆ. ಮತ್ತು ಅದೇ ರೀತಿಯಾಗಿ ಆ ಒಂದು ದುಷ್ಕರ್ಮಿಯನ್ನು ಹುಡುಕಲು ಪ್ರ ಪ್ರಯತ್ನದಲ್ಲಿ ಪೊಲೀಸ್ ಇಲಾಖೆ ಇದೆ. ಹಾಗಾಗಿ ಆ ದುಷ್ಕರ್ಮಿಯನ್ನು ಈ ಕೂಡಲೇ ಪತ್ತೆ ಹಚ್ಚಿ ಸೂಕ್ತ ಕಾನೂನು ಕ್ರಮ, ಶಿಸ್ತು ಕ್ರಮ ಜರುಗಿಸಬೇಕು. ಅದೇ ರೀತಿ ಆ ಒಂದು ಭೂ ಸಂತ್ರಸ್ತ ಕುಟುಂಬಕ್ಕೆ ಆಸ್ಪತ್ರೆ ಖರ್ಚು ವೆಚ್ಚ ಪರಿಗಣಿಸಿ ಒಂದು ಸೂಕ್ತ ಪರಿಹಾರ ನೀಡಬೇಕು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ನಡೆದ ರೀತಿಯಲ್ಲಿ ಸಿ ಸಿ ಕ್ಯಾಮ್ರಾಗಳು ಮತ್ತು ಸುರಕ್ಷಿತ ಫಲಕಗಳನ್ನು ಅಳವಡಿಸಬೇಕು. ಹಾಗಾಗಿ ಇಂತಹ ಘಟನೆಗಳು ನಡೆದ ರೀತಿಯಲ್ಲಿ ಮರುಕಳಿಸದಂತೆ ಒಂದು ಪೊಲೀಸ್ ಇಲಾಖೆ, ರಾಜ್ಯ ಸರ್ಕಾರ ನೋಡ್ಕೊಳ್ಬೇಕಂತಂದೇಳಿ ಈ ಮೂಲಕ ಎಸ್ ಎಫ್ ಐ ಮತ್ತು ಡಿ ಎಫ್ ಎಸ್ ಸಂಘಟನೆ ಮತ್ತು ವಿದ್ಯಾರ್ಥಿ ಯುವಜನರು ಸೇರಿಕೊಂಡು ಒತ್ತಾಯ ಮಾಡ್ತಾ ಇದ್ದೇವೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.